ದೆಹಲಿಯಲ್ಲಿ ಒಂಬತ್ತನೇ ಆವೃತ್ತಿಯ ರೈಸಿನ ಸಮಾವೇಶಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಗ್ರೀಕ್ ಪ್ರಧಾನಿ ಕಿರಿಯೋಕೋಸ್ ಮಿಟ್ಸೊ ಟಕೀಸ್ ಸೇರಿದಂತೆ ವಿವಿಧ ದೇಶಗಳ ಗಣ್ಯರು ಉಪಸ್ಥಿತರಿದ್ದರು ಬಳಿಕ ಡಾ ಎಸ್ ಜೈಶಂಕರ್ ಭಾರತವು ಇಂದು ಆರ್ಥಿಕವಾಗಿ ಸದೃಢವಾಗಿದ್ದು ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರವು ಪಾರದರ್ಶಕ ಆಡಳಿತದ ಮೂಲಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿದೆ ಕಳೆದ ಒಂದು ದಶಕದಲ್ಲಿ ಭಾರತದ ಹೆಗ್ಗುರುತು ಬದಲಾಗಿದೆ ಹಲವು ಕ್ಷೇತ್ರಗಳಲ್ಲಿ ಭಾರತವು ಮುಂಚೂಣಿಯಲ್ಲಿದ್ದು ಮುಂಬರುವ ದಿನಗಳಲ್ಲಿ ಮತ್ತಷ್ಟು ಸದೃಢವಾಗಿ ಅಭಿವೃದ್ಧಿ ಹೊಂದಲಿದೆ ಎಂದು ಹೇಳಿದರು ಇದಕ್ಕೂ ಮುನ್ನ ಗ್ರೀಕ್ ಪ್ರಧಾನಿ ಕಿರಿಯಾಕೋಸ್ ಸ್ಮಿಟ್ಸೊ ಟಕ್ಕೀಸ್ ಭಾರತವು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪ್ರತೀಕವಾಗಿದೆ ಹಲವು ವರ್ಷಗಳಿಂದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಂಬಿಕೆ ಇರಿಸಿಕೊಂಡು ಸಾಗುತ್ತಿರುವ ಭಾರತ ಸಾಧನೆ ಹಾಗೂ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಜಾಗತಿಕ ಮಟ್ಟದಲ್ಲಿ ಭಾರತವು ಮುಂಚೂಣಿ ರಾಷ್ಟ್ರವಾಗಿ ಇಂದು ಬೆಳೆದು ನಿಂತಿದೆ ಆರ್ಥಿಕತೆಯಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ದೇಶವಾಗಿದೆ ಎಂದು ತಿಳಿಸಿದರು The volume of our bilateral trade is on an upward trend, but we have agreed with Prime Minister Modi that we need to do much more, and we need to set a target to double it by 2030. It has great potential for future growth. In tourism, in tourism, we have only scrapped the surface of what we can do together as a new emerging Indian middle class will start to travel and discover the world. ೇಷನ್ ಈ ಆವೃತ್ತಿಯ ಧ್ಯೇಯವಾಕ್ಯ ಚತುರಂಗ ಸಂಘರ್ಷ ಸ್ಪರ್ಧೆ ಸಹಕಾರ ಮತ್ತು ಸೃಷ್ಟಿಯಾಗಿದೆ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ವಿಶ್ವದ ಅನೇಕ ಭಾಗಗಳ ನಾಯಕರು ಪಾಲ್ಗೊಳ್ಳಲಿದ್ದು ಶಾಂತಿ ಸೌಹಾರ್ದತೆ ಸುಸ್ಥಿರತೆ ಹೂಡಿಕೆ ಆವಿಷ್ಕಾರ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚೆ ನಡೆಯಲಿದೆ ನೂರ ಹದಿನೈದಕ್ಕೂ ಅಧಿಕ ದೇಶಗಳ ಎರಡು ಸಾವಿರದ ಐನೂರು ಪ್ರತಿನಿಧಿಗಳು ಪಾಲ್ಗೊಳ್ಳಲಿದ್ದು ವರ್ಚುವಲ್ ಮೂಲಕ ಹಲವು ನಾಯಕರು ಹಾಗೂ ತಜ್ಞರು ಪಾಲ್ಗೊಳ್ಳಲಿದ್ದಾರೆ